ಸರಸ್ವತಿ ಮತ್ತು ಲಕ್ಷ್ಮಿ ಇಬ್ಬರೂ ಒಂದೇ ಕಡೆ ಇರುವುದಿಲ್ಲ ಎಂಬ ಮಾತಿದೆ. ಇದಕ್ಕೆ ಅಪವಾದ ಎಂಬಂತೆ ಯುವ ನಾಯಕ ಪ್ರಮೋದ್ ಶ್ರೀನಿವಾಸ್ ಇದ್ದಾರೆ. ಇವರು ದೇಶವನ್ನ ಸುತ್ತಿದ್ದಾರೆ. ವಿದೇಶದಲ್ಲಿ ಉನ್ನತ ಶಿಕ್ಷಣ ಪಡೆದಿದ್ದು ಯಾವುದೇ ಅಹಂ ಇಲ್ಲದೆ ಎಲ್ಲರನ್ನ ವಿನಮ್ರವಾಗಿ ಕಾಣುತ್ತಾರೆ. ಸದ್ದಿಲ್ಲದೆ ತನ್ನದೇ ಆದ ಕ್ಷೇತ್ರದಲ್ಲಿ ಸಾಧನೆ ಮಾಡುತ್ತಿದ್ದಾರೆ. ವರ್ತೂರು ಮತ್ತು ಜೆಪಿ ನಗರದ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನ ವ್ಯವಸ್ಥಾಪಕ ನಿರ್ದೇಶಕ ಮತ್ತು ಪದ್ಮನಾಭನಗರದ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಪ್ರಮೋದ್ ಶ್ರೀನಿವಾಸ್ ಶಿಕ್ಷಣ ಕ್ಷೇತ್ರದ ಐಕಾನ್ ಆಗಿದ್ದಾರೆ. ಇವರು ಮೂಲತಃ ಬೆಂಗಳೂರಿನ ಪದ್ಮನಾಭನಗರದವರು. ಇವರ ತಾತ ಲಕ್ಷ್ಮಯ್ಯ, ಅಜ್ಜಿ ಚೌಡಮ್ಮ. ತಂದೆ ಎಲ್ ಶ್ರೀನಿವಾಸ್ ಅವರು ಮಾಜಿ ಉಪ ಮಹಾಪೌರರಾಗಿದ್ದವರು. ತಾಯಿ ಯಶೋಧ ಗೃಹಿಣಿಯಾಗಿದ್ದಾರೆ. ಬೆಂಗಳೂರಿನ ಪದ್ಮನಾಭನಗರ ನಿವಾಸಿಗಳು. ಪ್ರಮೋದ್ ಚಿಕ್ಕಲಸಂದ್ರ ಗ್ರಾಮದಲ್ಲಿಯೇ ಹುಟ್ಟಿದ್ದು. ಪದ್ಮನಾಭನಗರದ ಕಾರ್ಮಲ್ ಸ್ಕೂಲ್ನಲ್ಲಿ ಮೂರನೇ ತರಗತಿವರೆಗೂ ಓದಿದ್ರು. ಲಿಟಲ್ ರಾಕ್ ಇಂಡಿಯನ್ ಎಂಬ ವಸತಿ ಶಾಲೆಯಲ್ಲಿ ಹತ್ತನೇ ತರಗತಿವರೆಗೂ ವಿದ್ಯಾಭ್ಯಾಸ ಮಾಡಿದ್ರು. ಪಿಯುಸಿಯನ್ನ ಬೆಂಗಳೂರಿನ ಕ್ಲಸ್ಟ್ ಕಾಲೇಜಿನಲ್ಲಿ ಮುಗಿಸಿ ಬಿಜಿಎಸ್ನಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಮಾಡಿದ್ರು. ನಂತರ ಇಂಗ್ಲೆಂಡ್ನಲ್ಲಿ ಬಿಸಿನೆಸ್ ಮ್ಯಾನೇಜ್ಮೆಂಟ್ ವಿಭಾಗದಲ್ಲಿ ಎಂಬಿಎ ಮಾಡಿದ್ದಾರೆ. ಅಲ್ಲಿ ವಿವಿಧ ದೇಶಗಳಿಂದ ಬಂದಿದ್ದಂತಹ ವಿದ್ಯಾರ್ಥಿಗಳಿದ್ರು. ಹೀಗಾಗಿ ಇವರಿಗೆ ಹಲವು ಭಾಷೆ, ಸಂಸ್ಕೃತಿಗಳ ಪರಿಚಯ ಇದೆ. ವಿದೇಶದಲ್ಲಿ ಎಂಬಿಎ ಮುಗಿಸಿಕೊಂಡು ಬಂದ ನಂತರ ಇವರ ತಂದೆ ಮಗನನ್ನ ಐಎಎಸ್ ಅಧಿಕಾರಿ ಮಾಡಬೇಕೆಂಬ ಕನಸು ಹೊಂದಿದ್ರು. ತಂದೆಯ ಆಸೆಯಂತೆ ಯುಪಿಎಸ್ಸಿ ಪರೀಕ್ಷೆಗೆ ಸಿದ್ಧತೆ ನಡೆಸಲು ದೆಹಲಿಗೆ ಹೋದರು. ಪರೀಕ್ಷೆ ಕೂಡ ಬರೆದರು. ನಂತರ ಕಾರಣಾಂತರಗಳಿಂದ ಬೆಂಗಳೂರಿಗೆ ವಾಪಸ್ಸಾದರು. ಬಳಿಕ ಶಿಕ್ಷಣ ಕ್ಷೇತ್ರದಲ್ಲಿಯೇ ಏನಾದರೂ ಸಾಧನೆ ಮಾಡಬೇಕು ಎಂದುಕೊಂಡ ಇವರು ಮೊದಮೊದಲು ಉತ್ತರಹಳ್ಳಿಯಲ್ಲಿ ಒಂದು ಟ್ಯೂಷನ್ ಸೆಂಟರ್ ಅನ್ನ ಆರಂಭಿಸಿದ್ರು. ಹತ್ತನೇ ತರಗತಿಯ ಸುಮಾರು ಇಪ್ಪತ್ತೈದು ಮಕ್ಕಳಿಗೆ ಟ್ಯೂಷನ್ ಹೇಳಿಕೊಡ್ತಿದ್ರು. ನಂತರ ಐಐಟಿ ಮತ್ತು ಜೆಡಬ್ಲ್ಯೂಗೆ ಟ್ಯೂಷನ್ ಮಾಡ್ತಾ ಇದ್ರು. ಒಂಟಿಯಾಗಿ ಜೀವನ ನಡೆಸುವುದನ್ನ ಕಲಿಯಲಿ ಎಂದು ಪ್ರಮೋದ್ ಅವರನ್ನ ಪಾಲಕರು ಹಾಸ್ಟೆಲ್ಗೆ ಸೇರಿಸಿದ್ದರು. ಹಾಸ್ಟೆಲ್ನಲ್ಲಿ ತಮ್ಮ ಕೆಲಸ ತಾವೇ ಮಾಡಿಕೊಳ್ಳುತ್ತಿದ್ದರು. ಹಾಸ್ಟೆಲ್ ಜೀವನದಿಂದ ಶಿಸ್ತನ್ನ ಕಲಿತರು. ಹಾಸ್ಟೆಲ್ನಿಂದ ಮನೆಗೆ ಹಿಂದಿರುಗಿದಾಗ ಅಜ್ಜಿ ಸೇರಿ ಕುಟುಂಬದವರು ತುಂಬಾ ಮುದ್ದು ಮಾಡ್ತಾ ಇದ್ರು. ಪ್ರೌಢಶಾಲೆ ವ್ಯಾಸಂಗ ಮಾಡುತ್ತಿದ್ದಾಗಲೇ ಎನ್ಸಿಸಿ ಆರ್ಮ್ ವಿಂಗ್ಗೆ ಸೇರಿದ್ರು. ಆರ್ಮಿ ಕ್ಯಾಂಪ್ಗಳಿಗೂ ಹಾಜರಾಗುತ್ತಿದ್ರು. ಅಲ್ಲಿ ಮತ್ತಷ್ಟು ಶಿಸ್ತು ಮೈಗೂಡಿಸಿಕೊಂಡಿದ್ದಾರೆ. ಶಾಲಾ ಕಾಲೇಜು ಹಂತದಲ್ಲಿ ಬಾಸ್ಕೆಟ್ಬಾಲ್ ಕ್ರೀಡಾಪಟುವಾಗಿದ್ದು ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಕ್ರೀಡೆಯಲ್ಲಿ ಭಾಗವಹಿಸಿದ್ದಾರೆ. ವಿದ್ಯಾರ್ಥಿಗಳಿಗೆ ಟ್ಯೂಷನ್ ಮಾಡುವ ವೇಳೆಯೇ ಎರಡು ಸಾವಿರದ ಹದಿನೆಂಟರಲ್ಲಿ ರಾಷ್ಟ್ರೀಯ ಯುವ ಪ್ರತಿಷ್ಠಾನ ಎಂಬ ಎನ್ಜಿಒ ಸಂಸ್ಥೆಯನ್ನ ಹುಟ್ಟುಹಾಕಿದರು. ಅದರ ಮೂಲಕ ಶಿಕ್ಷಣ, ಆರೋಗ್ಯ ಮತ್ತು ಉದ್ಯೋಗದ ಮೇಲೆ ಗಮನ ಹರಿಸಿದ್ರು. ಸರ್ಕಾರಿ ಶಾಲೆಯನ್ನ ನವೀಕರಣ ಮಾಡುವ ಕೆಲಸ ಕೂಡ ಮಾಡಿದ್ರು. ಪದ್ಮನಾಭನಗರದಲ್ಲಿ ಎರಡು ಮೂರು ಸರ್ಕಾರಿ ಶಾಲೆಗೆ ಆಟದ ಸಾಮಗ್ರಿಯನ್ನ ನೀಡಿದ್ರು. ಸರ್ಕಾರಿ ಶಾಲೆಗಳಿಗೆ ತೆರಳಿ ಮೌಲ್ಯಯುತವಾದ ಪಾಠ ಹೇಳಿಕೊಡುವುದನ್ನ ಮಾಡ್ತಾ ಇದ್ರು. ಈ ಸಮಾಜದಲ್ಲಿ ಶಿಕ್ಷಣದಿಂದ ಮಾತ್ರ ಬದಲಾವಣೆ ಸಾಧ್ಯ ಎಂದು ಮನಗಂಡು ಶಾಲೆ ಆರಂಭಿಸಲು ನಿರ್ಧರಿಸಿ ನ್ಯಾಷನಲ್ ಪಬ್ಲಿಕ್ ಶಾಲೆಯ ಎರಡು ಶಾಖೆಗಳನ್ನ ಪ್ರಾರಂಭಿಸಿದರು. ಜೆಪಿ ನಗರದ ಕ್ಯಾಂಪಸ್ನಲ್ಲಿ ಒಂದು ಸಾವಿರದ ಇನ್ನೂರು ವಿದ್ಯಾರ್ಥಿಗಳು, ನೂರ ಎಂಬತ್ತು ಸಿಬ್ಬಂದಿ, ವರ್ತೂರು ಕ್ಯಾಂಪಸ್ನಲ್ಲಿ ಐನೂರು ವಿದ್ಯಾರ್ಥಿಗಳು, ನೂರು ಮಂದಿ ಸಿಬ್ಬಂದಿ ಇದ್ದಾರೆ. ನಮ್ಮ ಸಂಸ್ಕೃತಿ ಕಣ್ಮರೆಯಾಗುತ್ತಿರುವ ದಿನದಲ್ಲಿ ಅದನ್ನ ವಾಪಸ್ ತರುವ ಉದ್ದೇಶದಿಂದ ತಮ್ಮ ಶಾಲೆಯಲ್ಲಿ ನೈತಿಕ ಮತ್ತು ಮೌಲ್ಯಯುತವಾದ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಿದ್ರು. ತಮ್ಮ ಜೀವನದ ಹಾದಿಯ ಕುರಿತಂತೆ ಪ್ರಮೋದ್ ಅವರೇ ಕೆಲ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ.
ನಮ್ಮ ತಂದೆಯ ಹೆಸರು ಎಲ್ ಶ್ರೀನಿವಾಸ್ ಅಂತ, ನಮ್ಮ ತಾಯಿಯ ಹೆಸರು ಯಶೋಧ ಅಂತ. ನಾವು ಮೂಲ ಪದ್ಮನಾಭ ನಗರ ನಿವಾಸಿಗಳು. ಪದ್ಮನಾಭ ನಗರದಲ್ಲೇ ಹುಟ್ಟಿ ಬೆಳೆದಂಥವ್ರು. ಸೊ ನಮ್ಮ ತಾತ ಲಕ್ಷ್ಮಯ್ಯ ಅಂತ, ಅಜ್ಜಿ ಚೌಡಮ್ಮ ಅಂತ. ನಾವು ಹುಟ್ಟಿದ್ದು ಚಿಕ್ಕಲ್ಸಂದ್ರ ಅಂತ ಒಂದು ಗ್ರಾಮದಲ್ಲಿ, ಪದ್ಮನಾಭ ನಗರ ಅಟ್ಯಾಚ್ ಆಗಿರೋಂಥ ಚಿಕ್ಕಲ್ಸಂದ್ರ ಅಂತ ಒಂದು ಗ್ರಾಮದಲ್ಲಿ. ಮತ್ತು ನಾನು ವಿದ್ಯಾಭ್ಯಾಸ ಶುರು ಮಾಡಿದ್ದು ಪದ್ಮನಾಭ ನಗರದಲ್ಲಿ ಕಾರ್ಮಲ್ ಸ್ಕೂಲ್ ಅಂತ. ಸೊ ಕಾರ್ಮಲ್ ಸ್ಕೂಲಲ್ಲಿ ಮೂರನೇ ತರಗತಿವರೆಗೂ ಓದಿ, ತದನಂತರ ನಾನು ಲಿಟಲ್ ರಾಕ್ ಇಂಡಿಯನ್ ಸ್ಕೂಲ್ ಉಡುಪಿಯಲ್ಲಿ ನಾನು ನನ್ನ ಬೋರ್ಡಿಂಗ್ ಶಾಲೆಯಲ್ಲಿ ನಾನು ಹಾಸ್ಟೆಲಲ್ಲಿದ್ದೆ. ಸೊ ಅದಾದಮೇಲೆ ಹತ್ತನೇ ಕ್ಲಾಸ್ವರೆಗೂ ನಾನು ಹಾಸ್ಟೆಲಲ್ಲಿ ಬೋರ್ಡಿಂಗ್ ಸ್ಕೂಲಲ್ಲಿ ಲಿಟಲ್ ರಾಕ್ ಇಂಡಿಯನ್ ಸ್ಕೂಲಲ್ಲಿದ್ದು, ಮತ್ತು ನಾನು ಲೆವೆಂತ್ ಆ್ಯಂಡ್ ಟ್ವೆಲ್ತಲ್ಲಿ ನಾನು ಲೆವೆನ್ ಟೆಲ್ತ್ ಲೆವೆಂತ್ ಆ್ಯಂಡ್ ಟ್ವೆಲ್ತ್ನ ನಾನು ಕ್ರೈಸ್ಟ್ ಕಾಲೇಜಲ್ಲಿ ಮುಗಿಸಿ ಬಿ ಜಿ ಎಸ್ಸಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಮಾಡಿ, ಅದಾದಮೇಲೆ ಮಾಸ್ಟರ್ಸ್ ಎಮ್ ಬಿ ಎಗೆ ನಾನು ಲಿವರ್ಪೂಲ್ ಜಾನ್ ಮೋರ್ಸ್ ಯೂನಿವರ್ಸಿಟಿಯಲ್ಲಿ ಯು ಕೆ ಎಲ್ ಮಾಡಿರುವಂಥದ್ದು. So National Public School J P Nagar ಮತ್ತು National Public School Varthur. National Public School J P ನಗರನ್ನು ನಾವು ಸ್ಥಾಪನೆ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತರಲ್ಲಿ, ಮತ್ತು ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ವರ್ತೂರನ್ನು ಸ್ಥಾಪನೆ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಮೊದಲನೇದಾಗಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅಂದರೆ ನಿಮಗೆಲ್ಲ ಗೊತ್ತಿದೆ, ಬ್ಯಾಂಗ್ಳೂರಲ್ಲೇ ಒಂದು ಪ್ರತಿಷ್ಠಿತ ಶಾಲೆ ಅಂತ. ನಮ್ಮ ಚೇರ್ಮನ್ ಆಗಿರ್ತಕ್ಕಂಥ ಡಾಕ್ಟರ್ ಕೆ ಪಿ ಗೋಪಾಲಕೃಷ್ಣ ಅವರ ಒಂದು ಚೇರ್ಮನ್ಶಿಪ್ಪಲ್ಲಿ, ಲೀಡರ್ಶಿಪ್ಪಲ್ಲಿ ಈ ಶಾಲೆಯನ್ನು ನಡೆಯು ನಡೆಯುವಂಥದ್ದು. ನಾವು ಜೆ ಪಿ ನಗರ್ ಮತ್ತು ವರ್ತೂರ್ ಬ್ರ್ಯಾಂಚಿನ ಫ್ರ್ಯಾಂಚೈಸಿ ಓನರ್ಸ್ ಆಗಿದ್ದೀವಿ. ಸೊ ಅವರ ಒಂದು ಕರಿಕ್ಯುಲಮ್, ಅವರ ಒಂದು ಇಂಟೆನ್ಷನ್ಸ್ ಏನಿದೆ ಈ ಶಾಲೆಗೂ ಕೂಡ ಅಳವಡಿಸ್ಕೊಂಡು ನಾವು ಈ ಶಾಲೆಯ ಒಂದು ಈ ಶಾಲೆ ಕೂಡ ಅವರ ಮಾದರಿಯಂತೆ ನಡೆಸ್ತಾ ಇದ್ದೇವೆ. ಮೋಸ್ಟ್ ಇಂಪಾರ್ಟೆಂಟ್ಲಿ ಶಾಲೆ ಅಂದಮೇಲೆ ನಾವು ನಂಬಿರುವಂಥದ್ದು education with sports, education with arts, education with culture. So ಈ ಮೂರು ಉದ್ದೇಶಗಳನ್ನು ನಾವು ನಮ್ಮ ಚೇರ್ಮನ್ ಆಗಿರ್ತಕ್ಕಂಥ ಗೋಪಾಲ್ ಕೃಷ್ಣ ಅವರ ನೇತೃತ್ವದಲ್ಲಿ ನಾವು ಈ ಎಜುಕೇಷನ್ ಜೊತೆ ಆರ್ಟ್ಸ್, ಕರಿಕ್ಯುಲಮ್, ಸ್ಪೋರ್ಟ್ಸ್ ಮತ್ತು ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್, ಈ ಮೂರಕ್ಕೂ ಕೂಡ ಮಕ್ಕಳಿಗೆ ಒತ್ತನ್ನು ಕೊಟ್ಟು ಬರೀ ಎಜುಕೇಷನಲ್ಲಿ ಮಾತ್ರ ಎಕ್ಸೆಲ್ ಆಗೋದಲ್ದಿರ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಮತ್ತು ಸ್ಪೋರ್ಟ್ಸಲ್ಲಿ ಕೂಡ ಎಕ್ಸೆಲ್ ಆಗಬೇಕು ಅಂತ ಉದ್ದೇಶ ಇಟ್ಕೊಂಡು ನಮ್ಮ ಶಾಲೆಯ ಇನ್ಫ್ರಾಸ್ಟ್ರಕ್ಚರನ್ನು ನಾವು ಡೆವಲಪ್ ಮಾಡಿರುವಂಥದ್ದು. ಯಾವತ್ತು ಮಕ್ಕಳು ಬರೀ ಎಜುಕೇಷನ್ ಓದಿ ಎಜುಕೇಷನಲ್ಲಿ ಮಾತ್ರ ಎಕ್ಸೆಲ್ ಆಗೋದಕ್ಕಿಂತ all round development, all round personality development of a child is important ಅನ್ನೋ ರೀತಿಲಿ ನಾವು ಇಲ್ಲಿ ನಮ್ಮ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಒಂದು ಎಕ್ಸ್ಪೋಜರ್ ಇರಲಿ, ಹೊರ ಜಗತ್ತಿನಲ್ಲಿ ಯಾವ ರೀತಿ ಎಕ್ಸ್ಪೋಜರ್ ಸಿಗುತ್ತೆ, ಅದನ್ನು ತಂದು ನಾವು ನಮ್ಮ ದೇಶದಲ್ಲಿ ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ಬೋದು ಅನ್ನೋ ರೀತಿಲಿ ನಾನು ಯು ಕೆಗೆ ಹೋದೆ. U K M B A business ಮ್ಯಾನೇಜ್ಮೆಂಟಲ್ಲಿ ಮಾಡಿದೆ. ಅವ್ರದ್ದು ಇಂಡಿವಿಜುವಲ್ ಪರ್ಸ್ನಾಲಿಟಿಗಳು ಎಲ್ಲ ಕೂಡ ಅರ್ಥ ಆಗೋವಂಥದ್ದಿತ್ತು. ಸೈಕಾಲಜಿ ಅರ್ಥ ಆಗುತ್ತೆ, ಪರ್ಸ್ನಾಲಿಟೀಸ್ ಅರ್ಥ ಆಗುತ್ತೆ. ಸೊ ಓವರಾಲ್ ನನಗೆ ಅಲ್ಲಿ ಹೋಗಿದ್ದು ತುಂಬ ಅನುಕೂಲ ಆಯಿತು. ಅನುಕೂಲ ಯಾವ ರೀತಿ ಆಯಿತು ಅಂದರೆ, ಒಬ್ಬರು ಒಂದು ಒಂದು ಕ್ಲಾಸ್ ರೂಮಲ್ಲಿ ನಾವೊಂದು ಇಪ್ಪತ್ತೈದು ಮೂವತ್ತು ಜನ ಸ್ಟೂಡೆಂಟ್ಸ್ ಇದ್ದಾಗ ಒಂದು ಇಪ್ಪತ್ತೈದು ಕಂಟ್ರಿನ ರೆಪ್ರೆಸೆಂಟ್ ಮಾಡ್ತಾಯಿದ್ರು. ಇಪ್ಪತ್ತೈದು ಕಂಟ್ರಿನ ರೆಪ್ರೆಸೆಂಟ್ ಮಾಡಬೇಕಾದ್ರೆ ಇಪ್ಪತ್ತೈದು ಜನ ಅದರ ಕಲ್ಚರು, ಅದರ ವಿಚಾರದ ವಿಚಾರವಾಗಿ ನಾವೆಲ್ಲ ಡಿಸ್ಕಸ್ ಮಾಡ್ತಾಯಿದ್ವಿ. ಸೊ ಹಾಗಾಗಿ ಅದೊಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು.
ಈ ಶಾಲೆಯಲ್ಲಿ ರೊಬಾಟಿಕ್ಸ್ ಲ್ಯಾಬ್, ಸೈನ್ಸ್ ಲ್ಯಾಬ್, ಎಲ್ಲ ತರಗತಿಗಳಲ್ಲಿ ಸ್ಮಾರ್ಟ್ ಬೋರ್ಡ್, ನುರಿತ ಶಿಕ್ಷಕರಿದ್ದು ಗುಣಮಟ್ಟದ ಶಿಕ್ಷಣವನ್ನ ನೀಡುತ್ತಿದ್ದಾರೆ. ಶಿಕ್ಷಕರು ಇಲ್ಲಿನ ವಿದ್ಯಾರ್ಥಿಗಳನ್ನ ತಮ್ಮ ಮಕ್ಕಳಂತೆ ಕಾಳಜಿ ವಹಿಸಿ ನೋಡಿಕೊಳ್ಳುತ್ತಾರೆ. ಇತ್ತೀಚೆಗೆ ಮಕ್ಕಳು ತುಂಬಾ ಸೂಕ್ಷ್ಮರಾಗುತ್ತಿರುವ ಹಿನ್ನೆಲೆಯಲ್ಲಿ ಇಲ್ಲಿನ ಶಿಕ್ಷಕರು ಅವರ ಮೈಂಡ್ಸೆಟ್ನ ಅರ್ಥ ಮಾಡಿಕೊಂಡು ಟೀಚ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಪಾಲಕರು ಕೂಡ ಮಹತ್ವದ ಪಾತ್ರ ವಹಿಸುತ್ತಿದ್ದಾರೆ. ಪ್ರಮೋದ್ ಅವರಿಗೆ ಮುಂದಿನ ದಿನಗಳಲ್ಲಿ ಈ ರೀತಿಯ ಶಾಲೆಯನ್ನ ಗ್ರಾಮೀಣ ಭಾಗದಲ್ಲಿಯೂ ಆರಂಭಿಸಿ ಅಲ್ಲಿನ ಮಕ್ಕಳಿಗೂ ಇದೇ ರೀತಿಯ ಸೌಕರ್ಯ ಒದಗಿಸಿ ಗುಣಮಟ್ಟದ ಶಿಕ್ಷಣ ನೀಡುವ ಗುರಿ ಹೊಂದಿದ್ದಾರೆ. ಇನ್ನು ಶಾಲೆಯ ಕುರಿತಂತೆ ಹಾಗೂ ಪ್ರಮೋದ್ ಶ್ರೀನಿವಾಸ್ ಅವರ ವ್ಯಕ್ತಿತ್ವದ ಕುರಿತಂತೆ ಶಾಲಾ ಸಿಬ್ಬಂದಿ ಮಾತನಾಡಿದ್ದಾರೆ.
ನಮಸ್ತೆ, ನನ್ನ ಹೆಸರು ಅನ್ನಪೂರ್ಣ. ನಾನಿಲ್ಲಿ ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಆಗಿ ಟ್ವೆಂಟಿ ಟ್ವೆಂಟಿ ಒನ್ನಿಂದ ಕೆಲಸ ಮಾಡ್ತಾಯಿದ್ದೀನಿ. ನಾನು ಇಂಟರ್ವ್ಯೂ ತೊಗೊಂಡಿದ್ದು ಪ್ರಮೋದ್ ಸರೇ. ಸೊ ಅವ್ರು ಮಾತಾಡೋ ರೀತಿ ಸ್ವಂತ ಮನೆಯವ್ರ ಥರ ಟ್ರೀಟ್ ಮಾಡ್ತಾರೆ ಸ್ಕೂಲಲ್ಲಾಗಲಿ. ಸೊ ಅಡ್ಮಿನ್ ಅಂತ ಲೆಕ್ಕ ಬಂದರೆ ಅವರು ಸಜೆಷನ್ ತೊಗೊಳೋದ್ರಲ್ಲಿ ಆ ಥರ ಏನು ಮಿಸ್ ಮಾಡೋದಿಲ್ಲ. ಅಡ್ಮಿನ್ ಆಗಲಿ, ಟೀಚರ್ಸ್ ಆಗಲಿ. ಸೊ ಯಾವುದು ಒಳ್ಳೆಯದು, ಸ್ಕೂಲ್ ಅತ್ಯುತ್ತಮ ಬೆಳವಣಿಗೆಗಾಗಿ ಅವರು ಯೋಚನೆ ಮಾಡ್ತಾರೆ. ಸೊ ಮಕ್ಕಳ ವಿಷಯ ಬಂದರೆ ಅವರು ಫ್ಯೂಚರ್ ನಮ್ಮ ಕೈಲಿರೋದ್ರಿಂದ, ಅಂದರೆ ಸ್ಕೂಲ್ ಮೇಲೆ ಡಿಪೆಂಡ್ ಆಗೋದ್ರಿಂದ ಮ್ಯಾನೇಜ್ಮೆಂಟು ಎಲ್ಲ ಕಡೆಯಿಂದ ಯೋಚನೆ ಮಾಡಬೇಕಾಗತ್ತೆ. ಪೇರೆಂಟ್ಸ್ ಏನಾದರೂ ಸಜೆಷನ್ ಹೇಳಿದ್ರೆ ಫಸ್ಟು ಪ್ರಿನ್ಸಿಪಲ್ ಆಗಲಿ, ಕೋಆರ್ಡಿನೇಟರ್ಸ್ ಹತ್ರ ಅಥವಾ ಅಕ್ಕ I mean admin ಎಲ್ಲ ಹತ್ರನೂ ಮಾತಾಡಿಕೊಂಡು ಯಾವ ಥರ ತೊಗೊಳ್ಬೇಕು ಫೀಡ್ಬ್ಯಾಕ್ ಎಲ್ಲ ತೊಗೊಂಡು ಸಜೆಷನ್. ಸೊ ಆ ಥರ ಒಂದು ಓಪನ್ ಮೈಂಡೆಡ್ ಸರು.
ಒಬ್ಬೊಬ್ರು ಹೇಗೆ ಅಂತ ಹೇಳಿದ್ರೆ, ನಾವು ಯಾಕೆ ಅವ್ರ ಮಾತಾ ಮಾತು ಕೇಳಬೇಕು ಅಂತ ಇರುತ್ತೆ. ಪ್ರಮೋದ್ ಸರ್ ಆ ಥರ ಇಲ್ಲ. ಏನೇ ಸಜೆಷನ್ಸ್ ಇದ್ರು ತೊಗೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡೋ ಥರ ಇರುತ್ತೆ ಯಾವಾಗಲೂ.
ನಮಸ್ತೆ, ನನ್ನ ಹೆಸರು ಶಿಲ್ಪಾ ರಮಾಕಾಂತ್ ಅಂತ. ನಾನು ಟು ತೌಸಂಡ್ ಟ್ವೆಂಟಿ ಟೂ ಇಂದ ಈ ಆರ್ಗನೈಸೇಷನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. So I work as a admission counsellor. So management ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, let be Pramod Srinivas or Harshita ma'am, they've been very supportive towards every step that we are working in. And employees ಬಂದರೆ ಎವ್ರಿಥಿಂಗ್, ಮೋಡ್ ಆಫ್ ಎನ್ಕರೇಜ್ಮೆಂಟ್ ಎಲ್ಲ, from the time we step into the school at eight o'clock, ಅಲ್ಲಿಂದ safety, security wise everything has been taken care. So uh, we are happy with the management, and uh, when it comes to Pramod sir, he is always available for us whenever we want to share something.
ತಮ್ಮ ಕಚೇರಿಯಿಂದ ಉಚಿತವಾಗಿ ಪದ್ಮನಾಭನಗರ ಕ್ಷೇತ್ರದ ಜನತೆಗೆ ಇದುವರೆಗೂ ಐನೂರಕ್ಕೂ ಹೆಚ್ಚು ಆರೋಗ್ಯ ಕರ್ನಾಟಕ ಆಯುಷ್ಮಾನ್ ಕಾರ್ಡ್ಗಳನ್ನು ವಿತರಣೆ ಮಾಡಿ ಆರೋಗ್ಯ ವಿಮೆಯ ಬಗ್ಗೆ ಅರಿವು ಮೂಡಿಸಿದ್ದಾರೆ. ಈ ಖಾತಾ ಪಡೆಯಲು ಹಲವಾರು ಕಡೆ ಅಲೆದು ಸುಸ್ತಾಗುತ್ತಿದ್ದ ಜನತೆಗೆ ಉಚಿತವಾಗಿ ಪ್ರಮೋದ್ ಶ್ರೀನಿವಾಸ್ ಅವರು ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಹದಿನಾರರಂದು ಈ ಖಾತಾ ಅಭಿಯಾನ ಆರಂಭಿಸಿದರು. ಮಕ್ಕಳಲ್ಲಿ ಸಾಂಸ್ಕೃತಿಕ ಪ್ರಜ್ಞೆ ಬೆಳೆಯಬೇಕು, ಅವರಲ್ಲಿರುವ ಪ್ರತಿಭೆ ಹೊರತರಲು ಒಂದು ಉತ್ತಮ ವೇದಿಕೆ ಸೃಷ್ಟಿ ಮಾಡಬೇಕು ಎಂಬ ಆಶಯದಿಂದ ಪ್ರಮೋದ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಪದ್ಮನಾಭನಗರ ನಮ್ಮ ಸಂಸ್ಕೃತಿ ಬೇಸಿಗೆ ಶಿಬಿರ ಆರಂಭಿಸಲಾಯಿತು. ನೃತ್ಯ, ಸಂಗೀತ ಮತ್ತು ಯೋಗ ಈ ವಿಭಾಗಗಳಲ್ಲಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ ಉಚಿತವಾಗಿ ತರಬೇತಿ ನೀಡಲಾಗುತ್ತಿದೆ.
ನಮಗೆ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ನಾವು ಈ ಥರ ಒಂದು ಶಾಲೆ ಮಾಡಬೇಕು ಅಂತ ಒಂದು ಉದ್ದೇಶ ಇದೆ. ಅಲ್ಲಿ ಮಾಡಿದ್ರೂ ಕೂಡ ನಮಗೆ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಮಕ್ಕಳು ಒಂಥರ ಅವ್ರಿಗೂ ಕೂಡ ಇದೇ ಥರ ಫೆಸಿಲಿಟೀಸ್ ಕೊಟ್ಟು ಅವ್ರಿಗೂ ಯಾವುದೇ ರೀತಿಲಿ ಡಿಪ್ರೈವ್ ಆಗಬಾರ್ದು. ಇದೇ ರೀ ಇದೇ ಫೆಸಿಲಿಟೀಸ್ ಅಂದರೆ ಒಂದೇ ಒಂದು ಸಮಾನ ಇದರಲ್ಲಿ ನೋಡಿ ಅವ್ರಿಗೂ ಕೂಡ ನಾವಿಲ್ಲಿ ಮಾಡಿರ್ತಕ್ಕಂಥ ಫೆಸಿಲಿಟೀಸೇ ಕೊಟ್ಟು ಮಾಡಬೇಕು ಅನ್ನೋ ಉದ್ದೇಶ ಕೂಡ ನಮಗಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಹದಿನೆಂಟು ಹತ್ತೊಂಬತ್ತರಲ್ಲಿ ನಾನು ಟ್ಯೂಷನ್ ಶುರು ಮಾಡಿದ್ಮೇಲೆ, ನಾನು ಹೇಳಿದ್ನಲ್ಲ ನಿಮಗೆ, ಟ್ಯೂಷನ್ ಕ್ಲಾಸಸ್ ಶುರು ಮಾಡಿದ್ಮೇಲೆ ಅಲ್ಲಿ ಒಂದು ಇನ್ಸಿಡೆಂಟ್ ನಡೀತದೆ. ತುಂಬ ಬಡ ಮಕ್ಕಳೆಲ್ಲ ಬರ್ತಾಯಿದ್ರು, ಅವ್ರಿಗೆ ಆ ಟ್ಯೂಷನ್ ಫೀಸ್ ಕೂಡ ಕಟ್ಟೋಕ್ಕಾಗ್ತಾ ಇರಲಿಲ್ಲ. ಸೊ ಏನಿದು ಅಂತ ಒಂದು ಸ್ವಲ್ಪ ಗ್ರೌಂಡ್ ರಿಯಾಲಿಟಿ ಹೋಗಿ ಚೆಕ್ ಮಾಡಿದಾಗ ಯಾವ ರೀತೀಲಿ ನಮ್ಮ ಮಕ್ಕಳಿಗೆ ಮಕ್ಕಳಿಗೆ ಎಜುಕೇಷನಿಂದ ಡಿಪ್ರೈವ್ ಆಗ್ತಾ ಇದ್ದಾರೆ ಅಂತ ನೋಡಿದ್ವಿ. ಸೊ ಅಲ್ಲಿ ರಾಷ್ಟ್ರೀಯ ಯುವ ಪ್ರತಿಷ್ಠಾನ ಅಂತ ಒಂದು ಎನ್ ಜಿ ಒ ಹುಟ್ಟಾಕಿದ್ವಿ. ನಾ ನಾವು ಒಂದು ಗ್ರೂಪ್ ಆಫ್ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ರಾಷ್ಟ್ರೀಯ ಯುವ ಪ್ರತಿಷ್ಠಾನ ಅಂತ ಒಂದು ಎನ್ ಜಿ ಒ ಹುಟ್ಟಾಕಿದ್ವಿ. ಆ ಅದು ಎನ್ ಜಿ ಒ ಎಸ್ಟಾಬ್ಲಿಷ್ ಆದಮೇಲೆ ನಾವು ಒಂದು ತ್ರೀ ವರ್ಟಿಕಲ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ವಿ. ಒಂದು ಎಜುಕೇಷನ್, ಒಂದು ಹೆಲ್ತ್ ಮತ್ತು ಇನ್ನೊಂದು ಜ ಎಂಪ್ಲಾಯ್ಮೆಂಟ್. ಸೊ ಈ ಮೂರದ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ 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 ನಾವು ಎಜುಕೇಷನ್ ಇಂಡಸ್ಟ್ರಿಗೆ, ಎಜುಕೇಷನ್ ಫೀಲ್ಡಿಗೆ ಬಂದಾಗ ಗೌರ್ಮೆಂಟ್ ಸ್ಕೂಲ್ಸ್ನ ರಿವ್ಯಾಂಪ್ ಮಾಡೋದಾಗಿರ್ಬೋದು, ಗೌರ್ಮೆಂಟ್ ಸ್ಕೂಲ್ಸ್ಗೆ ಪ್ಲೇ ಎಕ್ವಿಪ್ಮೆಂಟ್ಸ್ ಹಾಕ್ಕೊಡೋದಾಗಿರ್ಬೋದು. ಪದ್ಮನಾಭ ನಗರದಲ್ಲಿ ಸುಮಾರು ಒಂದು ಎರಡು ಮೂರು ಸ್ಕೂಲ್ಗೆ ಪ್ಲೇ ಎಕ್ವಿಪ್ಮೆಂಟ್ಸ್ ಹಾಕ್ಕೊಟ್ಟಿದ್ವಿ ಗೌರ್ಮೆಂಟ್ ಸ್ಕೂಲ್ಸ್ಗೆ. ಸೊ ಅವ್ರಿಗೆ ಸ್ಮಾರ್ಟ್ ಬೋರ್ಡ್ಸ್ ಮಾಡಿಸ್ಕೊಡೋ ಅಂಥದ್ದಾಗಿರ್ಬೋದು, ಮತ್ತು ಗೌರ್ಮೆಂಟ್ ಸ್ಕೂಲ್ಸ್ಗೆ ಹೋಗಿ ವ್ಯಾಲ್ಯೂ ಬೇಸ್ಡ್ ಎಜುಕೇಷನ್ ಹೇಳ್ಕೊಡೋದಾಗಿರ್ಬೋದು. ಈಗ ಟೆಂತ್ ಪಾಸ್ ಮಾಡಿ ಅವ್ರಿಗೆ ಲೆವೆಂತ್ ಆ್ಯಂಡ್ ಟ್ವೆಲ್ತ್ಗೆ ಫೀ ಅಂದರೆ ತುಂಬ ಡಿಪ್ರೈವ್ ಫೈನಾನ್ಷಿಯಲಿ ಡಿಪ್ರೈವ್ಡ್ ಆಗಿರೋರಿಗೆ ಫೈನಾನ್ಸ್ ಸಪೋರ್ಟ್ ಮಾಡೋವಂಥ ಸ್ಕಾಲರ್ಶಿಪ್ಸ್ ಕೊಡೋದಾಗಿರ್ಬೋದು. ಸೊ ಈ ಥರ ರಾಷ್ಟ್ರೀಯ ಯುವ ಪ್ರತಿಷ್ಠಾನದಲ್ಲಿ ನಾವು ಈ ಥರ ಕೆಲಸಗಳು ಮಾಡ್ಕೊಂಡು ಬಂದ್ವಿ. ಸೊ ಮಾಡ್ಕೊಂಡು ಬರ್ತಾ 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 ಜನಸೇವೆ ಅಂದರೆ ಈ ಸೋಷಲ್ ಫೀಲ್ಡ್, ಸೋಷಲ್ ಸರ್ವಿಸಲ್ಲಿ ತುಂಬ ಆಸಕ್ತಿ ಬಂತು. ಸೊ ಹಾಗಾಗಿ ರಾಜಕೀಯಕ್ಕೆ ಎಂಟ್ರಾದೆ.
ಸರ್ಕಾರದ ಯೋಜನೆಗಳನ್ನ ಸಾರ್ವಜನಿಕರ ಮನೆ ಬಾಗಿಲಿಗೆ ತಲುಪಿಸಲು ಪದ್ಮನಾಭನಗರ ಮಾದರಿ ಎನಿಸಿಕೊಂಡಿದೆ. ಇದರ ಹಿಂದೆ ಪದ್ಮನಾಭನಗರ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಪ್ರಮೋದ್ ಶ್ರೀನಿವಾಸ್ ಅವರ ಸಾಕಷ್ಟು ಶ್ರಮವಿದೆ. ಸರ್ಕಾರದ ಯೋಜನೆಗಳನ್ನ ಮನೆ ಮನೆಗೆ ತಲುಪಿಸುವಲ್ಲಿ ಸಂಪರ್ಕ ಸೇತುವೆಯಾಗಿ ಕೆಲಸ ಮಾಡುತ್ತಿದ್ದಾರೆ. ಗ್ಯಾರಂಟಿ ಅಭಿಯಾನ, ಈಗಾಗಲೇ ಮನೆ ಮನೆ ಭೇಟಿ, ಸಂವಾದ, ಶಿಬಿರ ಕಾರ್ಯಕ್ರಮಗಳನ್ನ ಆಯೋಜಿಸಲಾಗಿದ್ದು, ಇದಕ್ಕಾಗಿಯೇ ಹದಿನಾಲ್ಕು ಜನರನ್ನ ಒಳಗೊಂಡ ಸಮಿತಿಯೊಂದನ್ನ ರಚಿಸಿಕೊಂಡಿದ್ದಾರೆ. ರಾಜಕೀಯವಾಗಿ ಸಕ್ರಿಯವಾಗಿರುವ ಪ್ರಮೋದ್ ಶ್ರೀನಿವಾಸ್ ಪಾದಯಾತ್ರೆ ಮಾಡುವ ಮೂಲಕ ಮನೆ ಮನೆ ಅಭಿಯಾನ ಮಾಡಿದ್ದಾರೆ. ಜತೆಗೆ ಪರಿಶೀಲನಾ ಸಭೆಗಳನ್ನ ಮಾಡಿದ್ದು, ಇದರಿಂದ ಸರ್ಕಾರದ ಯೋಜನೆಗಳು ಶೇಕಡ ತೊಂಬತ್ಮೂರರಷ್ಟು ಕಾರ್ಯರೂಪಕ್ಕೆ ಬಂದಿರುವುದು ಕಂಡುಬಂದಿದೆ. ಇದನ್ನ ಶೇಕಡ ನೂರಕ್ಕೆ ಏರಿಸುವ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಫಲಾನುಭವಿಗಳನ್ನ ಈಗಾಗಲೇ ತಲುಪಿದ್ದು, ಮುಂದಿನ ದಿನಗಳಲ್ಲಿ ಎಪ್ಪತ್ತು ಸಾವಿರ ಫಲಾನುಭವಿಗಳು ಇದರ ಸದುಪಯೋಗ ಪಡೆದುಕೊಳ್ಳುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಪ್ರಮೋದ್ ಶ್ರೀನಿವಾಸ್ ಕೈಗೊಂಡ ಪಾದಯಾತ್ರೆ ಮೂಲಕ ಮನೆ ಮನೆ ಅಭಿಯಾನ ಮಾಡಿರುವುದು ಮಾತ್ರವಲ್ಲದೆ ಅದರ ಜೊತೆಗೆ ಪರಿಶೀಲನಾ ಸಭೆಗಳನ್ನು ಮಾಡಿದ್ದಾರೆ. ಇದರಿಂದ ಸರ್ಕಾರದ ಯೋಜನೆಗಳು ಶೇಕಡ ತೊಂಬತ್ಮೂರರಷ್ಟು ಕಾರ್ಯರೂಪಕ್ಕೆ ಬಂದಿರುವುದು ಕಂಡುಬಂದಿದೆ. ಇದನ್ನ ಶೇಕಡ ನೂರಕ್ಕೆ ಏರಿಸುವ ಗುರಿ ಹೊಂದಿದ್ದು, ಪದ್ಮನಾಭನಗರದಲ್ಲಿ ಸುಮಾರು ಒಂದು ಲಕ್ಷ ಫಲಾನುಭವಿಗಳಿದ್ದು, ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಫಲಾನುಭವಿಗಳನ್ನ ಈಗಾಗಲೇ ತಲುಪಿದ್ದಾರೆ. ಶೈಕ್ಷಣಿಕ, ಸಾಮಾಜಿಕ ಜೊತೆಗೆ ರಾಜಕೀಯವಾಗಿ ಸಮಾಜದ ಒಳಿತಿಗಾಗಿ ಶ್ರಮಿಸುತ್ತಿರುವ ಪ್ರಮೋದ್ ಶ್ರೀನಿವಾಸ್ ಅವರಿಗೆ ಈ ಬಾರಿಯ ಪ್ರತಿಷ್ಠಿತ ವಿಜಯರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.